ನಾನು ನಿಮ್ಮ ಪ್ರೀತಿಯ ಕಾಮಿಡಿ ಕಿಲಾಡಿ ಹಸಿರುಂಡೆ ರಘು. ಇವತ್ತು ನಾನು ರಾಮನಗರದಲ್ಲಿದ್ದೀನಿ. ಮೋಹನ್ ಕುಮಾರ್ ಅವರು, ಮನು ಕುಮಾರ್ ಅವರು, ಹೆಂಗೆ ನಾವು ನೀವು ಕರೆಕ್ಟಾಗಿದ್ದೀರ ಅಂತ ಚೆಕ್ ಮಾಡೋದು. <laughs> ಸೊ ಮನು ಕುಮಾರ್ ಅಣ್ಣ ಅವರು ಒಂದು ಒಳ್ಳೆ ಹೋಟ್ಲ್ ಓಪನ್ ಮಾಡಿದ್ದಾರೆ. ಅದು ಎಲ್ಲಿ ಅಂತ ಹೇಳಿದ್ರೆ ರಾಮನಗರ ಸ್ಟಾಪಿನ ಸ್ವಲ್ಪ ಹಿಂದೆ ನಿಮಗೆ ಎಕ್ಸಾಕ್ಟಾಗಿ ಮಾರುತಿ ಶೋರೂಮ್ ಇದೆ, ಅದ್ರ ಪಕ್ಕದಲ್ಲೇ ಫಸ್ಟ್ ಫ್ಲೋರಲ್ಲಿ ಇದೆ. ಅದ್ಭುತವಾಗಿ ಒಂದು ಒಳ್ಳೆ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಜೊತೆಗೆ ಏನಂತ ಹೇಳಿದ್ರೆ ಒಂದು ಒಳ್ಳೆ ರುಚಿ ಕೂಡ ಚೆನ್ನಾಗಿದೆ. ಮುಖ್ಯವಾಗಿ ಏನು ಹೇಳಬೇಕು ಅಂದರೆ ಇವರು ಕಡಲೆಕಾಯಿ ಎಣ್ಣೆನ ಯೂಸ್ ಮಾಡ್ತಾರೆ ಅಡುಗೆಗೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾವುದಾದ್ರು ಆಯಿಲ್ ತಿಂದು ಇವತ್ತೆಲ್ಲ ಗೊತ್ತಾಗ್ತಿದೆ, ಫುಡ್ ಇನ್ಫೆಕ್ಷನ್ ಎಲ್ಲ ಆಗ್ತಿದೆ. ಸೊ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಿದ್ದಾರೆ.
ಬಿರಿಯಾನಿ ಅದು ನಮ್ಮ ರಾಮನಗರದಲ್ಲಿ ನಮ್ಮ ಮನುಕುಮಾರ್ ಅಣ್ಣವರು ಓಪನ್ ಮಾಡಿರುವಂಥದ್ದು. ರಾಮನಗರ ಮೇನ್ ರೋಡಲ್ಲೇ,
ಬಸ್ ಸ್ಟಾಪ್ಕಿನ
ಬಸ್ ಸ್ಟಾಪ್ಗಿಂತ ಹಿಂದೆ, ಬಸ್ ಸ್ಟ್ಯಾಂಡ್ಗಿಂತ ಮುಂದೆ. ಸೊ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಲ್ವಾ ಇದು? ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ನಮ್ಮ ರಾಮನಗರದಲ್ಲಿ ಮನುಕುಮಾರ್ ಅಣ್ಣವರು ಓಪನ್ ಮಾಡಿದರೆ. ಸೊ ಒಂದು ಅದ್ಭುತವಾದ ರುಚಿ ಬೇಕು. ರುಚಿ ಮಾಮೂಲಿ ಬಿರಿಯಾನಿ ಅಂದರೆ ರುಚಿಯಾಗಿರ್ತದೆ. ಸೊ ಅದರ ಲೆಗ್ ಪೀಸು ಎಲ್ಲ ಥರದ ಒಂದು ಊಟ ಇಲ್ಲಿ ಸಿಗುತ್ತೆ. ಬಂದು ವಿಸಿಟ್ ಮಾಡಿ. ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಒಳ್ಳೆ ಸವಿ ರುಚಿಯನ್ನು ಸವಿಬೇಕಾಗಿ ವಿನಂತಿ.
Thank you. Super.